ಕುಡಿಯುವ ನೀರಿನ ಶುದ್ಧ ಘಟಕದಿಂದ ಕ್ಲೋರಿನ್ ಸೋರಿಕೆಯಾಗಿ ಸುಮಾರು 50 ಜನರಿಗೆ ತೀವ್ರ ಉಸಿರಾಟದ ತೊಂದರೆಯಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಘಟನೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ ನಡೆದಿತ್ತು. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ ಜಿಲ್ಲಾಧಿಕಾರಿ ಟಿ. ವೆಂಕಟೇಶ್ ಅವರು ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದಾರೆ. ನಂತರ ಆಸ್ಪತ್ರೆಗೆ ಭೇಟಿ ನೀಡಿ ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿದ್ದವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. 20 ವರ್ಷಗಳ ಹಳೆಯದಾಗಿ ಬಳಸದೇ ಇರುವ ಕ್ಲೋರಿನ್ ತುಂಬಿದ ಸಿಲಿಂಡರ್ಗಳು ಸೋರಿಕೆಯಾಗಿದ್ದು ಉಸಿರಾಟದ ತೊಂದರೆಯಾಗಿತ್ತು. ಅವರೆಲ್ಲರನ್ನೂ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಸುಮಾರು 45 ಜನರು ಚೇತರಿಸಿಕೊಂಡು ಮನೆಗಳಿಗೆ ತೆರಳಿದ್ದಾರೆ. ನಾಲ್ಕೈದು ಜನರು ಮಾತ್ರ ಆಸ್ಪತ್ರೆಯಲ್ಲಿ ಇದ್ದು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ ಎಂದು ಅವರು ತಿಳಿಸಿದರು.
ಹ್ಞೂ ಸರ್, ಇಲ್ಲ ಮುಂದೆ.
ಸರ್, ಇಲ್ಲೇ ಗಣೇಶ ವಿಸರ್ಜನೆ ಮಾಡ್ತಾರೆ ಸರ್. ಸಣ್ಣ ಮಕ್ಕಳೆಲ್ಲ ಬಂದಿದ್ದಾರೆ ಸರ್.
ಹಾಂ, ಮೊನ್ನೆ ಸರ್, ಇವತ್ತು.
ಗಾಳಿದು ಲೆಫ್ಟ್ ಇರುತ್ತಲ್ಲ ಸರ್, ಅದು ಒಡೆದ್ಬಿಟ್ಟಿದೆ ಸರ್.
ಸಿಲಿಂಡರ್
ಒಳಗಡೆ ಇರಲಿಲ್ಲ, ಒಳಗಿರ್ಲಿಲ್ಲ.
ಒಳಗಿಲ್ಲ.
ನೋಡಪ್ಪ, ದಯವಿಟ್ಟು ಮುನ್ಸಿಪಾಲ್ಟಿಯವರು ಏನೇ ಅಲ್ಲಿ ಏನೇ ಇದಾವೆ ದಯವಿಟ್ಟು ಡಿಸ್ಪೋಸ್ ಮಾಡಿಸಿ.
ಇಲ್ಲ, ಎಲ್ಲ ರಿಮೂವ್ ಮಾಡ್ತೀವಿ ಸರ್, ಬೆಳಗ್ಗೆ ಎಲ್ಲ ರಿಮೂವ್ ಇದೆಲ್ಲ ಮಾಡ್ತೀವಿ.
ಡಿಗ್ರಿಯಲ್ಲಿ ಏನಿದೆ ಆಕ್ಷನ್ ಮಾಡಿಬಿಡಿ. ಇನ್ವೆಂಟ್ರಿ ಮಾಡಿ, ಇನ್ವೆಂಟ್ರಿ ಮಾಡಿ, ಆಕ್ಷನ್ ಮಾಡಿ, ಡೆಪಾಸಿಟ್ ಮಾಡಿ ಗೌರ್ಮೆಂಟ್ ಇದಕ್ಕೆ
ಹ್ಞೂ.
ವಾಟರ್ ಸಪ್ಲೈ ಬೋರ್ಡ್ದವ್ರು ಹೇಳಂಗೆ ಇಲ್ಲ, ಇವೆಲ್ಲ ತಗೊಂಡು ಎಲ್ಲ ಬರ್ತೀವಿ ಮಾಡಿದ್ರಿ, ಈಗ ನಿಮ್ಮದೇ ಕೆಲಸ.
ಅಷ್ಟೇ. ಹಾಂ, ಹಾಗೆ ಅಂತ ಹೇಳೋಕ್ಕಾಗಲ್ಲ.
ಇಲ್ಲ, ಕಳಿಸ್ತೀವಿ ಸರ್, ಪೂರ್ತಿ ರಿಮೂವ್ ಮಾಡ್ತೀವಿ.
ಕಳಿಸಿ, ರಿಮೂವ್ ಮಾಡಿ, ಇನ್ವೆಂಟ್ರಿ ಮಾಡಿ ಎಲ್ಲ ಆಕ್ಷನ್ ಮಾಡಿ ಬಿಸಾಕಿದೆ ಲೋಕಲ್ ಎಲ್ಲ.
ಗಲೀಜು ಐತಲ್ಲ ಇಲ್ಲಿ.
ಹೌದು, ಮಾಡ್ತೀವಿ.
ಸುಮ್ಮನೆ ಏನು ಎಲ್ಲ ಇಲ್ಲಿ ಏನು ತಗೊಂಡಿದ್ದೆ.
ಎಲ್ಲ ಗಣಪತಿ ಇಲ್ಲೇ ಬಂದ್ಬಿಡೋದು.
ಹ್ಞೂ ಸರ್, ಇದು ಸಣ್ಣ ಗಣಪತಿ ಸರ್, 2 ಅಡಿ 1 ಅಡಿಗೆ ಇದು.
ಮೂರು ಕಡೆ ಮಾಡಿದ್ವಿ ಸರ್.